ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಸದ್ಗುರು ಸಮರ್ಥ ಶ್ರೀ ಭಾವು ಸಾಹೇಬ್ ಮಹಾರಾಜರ ಬ್ರಹ್ಮಶಾಲೆ ಇದರ ಆಶ್ರಯದಲ್ಲಿ ಜ್ಞಾನಯಜ್ಞ ಸಪ್ತಾಹದ ಕಾರ್ಯಕ್ರಮದಲ್ಲಿ ರೈತರಿಗೆ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನು ವಿಶೇಷವಾಗಿ ನೀಡಲಾಗುವುದು ಮತ್ತು ಕಾರ್ಯಕ್ರಮಗಳು ಏಪ್ರಿಲ್ ನಾಲ್ಕರಿಂದ ಆರರವರೆಗೆ ನಡೆಯುವುದು ಎಂದು ಡಾ ಎಸ್ಸಿ ವಾಲಿ ಮಹಾರಾಜರು ತಿಳಿಸಿದರು. ಅವರು ಭಾವಸಾಹೇಬ್ ಮಹಾರಾಜರ ಮಠದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ವರದಶ್ರೀ ಫೌಂಡೇಶನ್ ವತಿಯಿಂದ ರೈತರಿಗೆ ವಿಷಮುಕ್ತ ಕೃಷಿ ದೀಕ್ಷಾ ಕಾರ್ಯಕ್ರಮ ಹಾಗೂ ರೈತರಿಗೆ ಉಚಿತ ಜವಾರಿ ಬೀಜಗಳು, ಉಚಿತ ಗೋಕೃಪಾಮೃತ ವಿತರಣಾ ಕಾರ್ಯಕ್ರಮದ ಜೊತೆಗೆ ವರದಶ್ರೀ ಫೌಂಡೇಶನ್ ಹಾಗೂ ಸದ್ಗುರು ಸಮರ್ಥ ಮಹಾರಾಜರ ಬ್ರಹ್ಮಶಾಲೆ ವತಿಯಿಂದ ಶ್ರೀ ಕುಟುಂಬ ಸೇವಾ ಪ್ರಶಸ್ತಿ ಸಂಪ್ರದಾಯದ ಹಿರಿಯರಾದ ಸಾಂಬಯ್ಯ ಹಿರೇಮಠವರಿಗೆ ಕೊಡ ಮಾಡಲಾಗುವುದೆಂದು ಹೇಳಿದರು. ಇನ್ನು ಉಳಿದಂತೆ ಸಾಂಪ್ರದಾಯಿಕವಾಗಿ ಕಾರ್ಯಕ್ರಮಗಳು, ದಾಸಬೋಧ ಮೆರವಣಿಗೆ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವುದು. ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಈರಣ್ಣ ಅಳವುಂಡಿ ನೇತೃತ್ವವನ್ನು ವಹಿಸಿಕೊಂಡ ವರದಶ್ರೀ ಫೌಂಡೇಶನ್ ಮಲ್ಲಿಕಾರ್ಜುನ್ ರೆಡ್ಡೇರ್ ಭಾಗವಹಿಸಿ ರೈತರಿಗೆ ಉಪಯುಕ್ತ ಮಾಹಿತಿ ನೀಡುವರು ಮತ್ತು ನಿತ್ಯ ನಾಡಿನ ಪೂಜ್ಯರು, ಗಣ್ಯರು, ಭಕ್ತರು ಪಾಲ್ಗೊಳ್ಳುವರು. ಇನ್ನು ದಿನಾಂಕ ನಾಲ್ಕರಂದು ದಿವ್ಯ ಸಾನ್ನಿಧ್ಯವನ್ನ ಶಿಗ್ಗಾವಿಯ ಸದ್ ಇನ್ನು ದಿನಾಂಕ ನಾಲ್ಕರಂದು ದಿವ್ಯ ಸಾನ್ನಿಧ್ಯವನ್ನ ಶಿಗ್ಗಾವಿಯ ಜಗದ್ಗುರು ಸಂಗನ ಬಸವ ಮಹಾಸ್ವಾಮೀಜಿ, ರಾಯಚೂರಿನ ಕವಿತಾ ಮಿಶ್ರ ಉಪನ್ಯಾಸ ನಡೆಸುವರು. ಶಿವಮೊಗ್ಗದ ಕಗ್ಗ ನಟೇಶ್ ಮಂಕುತಿಮ್ಮನ ಕಗ್ಗ ವಿಷಯದ ಕುರಿತು ಮಾತನಾಡುವರು. ಸಿದ್ದಣ್ಣ ಶಿರಸಂಗಿ ಅವರು ಉಪನ್ಯಾಸ ನಡೆಸಿಕೊಡುವರು. ಇನ್ನು ದಿನಾಂಕ ಐದರಂದು ಮೆರವಣಿಗೆ, ಸಾಯಂಕಾಲ ಧಾರ್ಮಿಕ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಸ್ಥಳೀಯ ಡಾ ಶಿವಕುಮಾರ ಮಹಾಸ್ವಾಮೀಜಿ ವಹಿಸಿಕೊಳ್ಳುವರು. ಇನ್ನು ದಿನಾಂಕ ಆರರಂದು ಸಾಯಂಕಾಲ ಆರು ಗಂಟೆಗೆ ಧಾರ್ಮಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನರಗುಂದದ ಸಿದ್ದಲಿಂಗ ಮಹಾಸ್ವಾಮೀಜಿಯವರು ವಹಿಸಿಕೊಳ್ಳುವರು. ಮೂರು ದಿನಗಳ ಕಾಲ ಮಲ್ಲಿಕಾರ್ಜುನ ರೆಡ್ಡಿರವರು ನೇತೃತ್ವ ವಹಿಸಿಕೊಳ್ಳುವರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಚಂಬಣ್ಣ ಸುರಕೋಡ್, ಮಲ್ಲಿಕಾರ್ಜುನ್ ರೆಡ್ಡೇರ್, ಸಿದ್ದು ಸಿರಸಂಗಿ, ಈರಣ್ಣ ಅಳವುಂಡಿ, ಈಶ್ವರಪ್ಪ ಉಳ್ಳಾಗಡ್ಡಿ, ಸುಭಾಷ್ ವಿಟೋಜಿ, ಮಹಾಬಳೇಶ್ವರ ಹೆಬಸೂರ್, ಅರ್ಜುನ್ ಕಲಾಲ್, ಹೇಮಣ್ಣ ಕಡೆಮನಿ, ಎಸ್ಪಿ ಪಾಟೀಲ್, ವಿಎಂ ಹಿರೇಮಠ್, ಪಾಂಡು ಬಿರ್ಸಲ್, ನಾರಾಯಣ ಮಾಡಳ್ಳಿ ಉಪಸ್ಥಿತರಿದ್ದರು.
ಈ ಬ್ರಹ್ಮಶಾಲೆ ಒಳಗೆ ಅಂದ್ರೆ ನಮ್ಮ ಇಂಚಿಗೇರಿ ಸಂಪ್ರದಾಯ ಅಂದ್ರೆ ಜಾತ್ಯತೀತವಾದಂಥದ್ದು. ಎಲ್ಲರೂ ಎಲ್ಲ ಧರ್ಮ ಜಾತಿ ಒಂದು ಅಂತ ಹೇಳಿದಂಥ ಜಾತಿ ಅಂದ್ರೆ ಅದು ಆ, ಇಂಚಿಗೇರಿ ಸಂಪ್ರದಾಯ. ಅಂಥ ಸಂಪ್ರದಾಯ ಒಳಗೆ ಇವತ್ತು ಈ ಬ್ರಹ್ಮಶಾಲೆ ಒಳಗೆ ನಮ್ಮಲ್ಲಿ ಧ್ಯಾನ ದಾಸೋಹ, ಜ್ಞಾನ ದಾಸೋಹ, ಅನ್ನ ದಾಸೋಹ ಈ ಮೂರು ಒಳಗಂತ ಇರುವಂಥ ಯಾವಂತಂದ್ರೆ ಅದು ಬ್ರಹ್ಮಶಾಲೆ. ಅಂತ ಒಂದು ಬ್ರಹ್ಮಶಾಲೆ ಇವತ್ತು ನಮ್ಮ ನಿರ್ಮಾಣ ಮಾಡಿದಂಥ ಡಾಕ್ಟರ್ ಯಶಿವಾಲಿ ಮಹಾರಾಜರಿಗೆ ನಾವೆಲ್ಲ ಅಣ್ಣಿಗೇರಿ ಎಲ್ಲ ಸದ್ಭಕ್ತರಿಗೆ ನಾವು ಪ್ರಣಾಮಗಳನ್ನು ಸಲ್ಲಿಸೋಣ.
ಯಾಕಂದ್ರೆ ಸುಮಾರು ಆರು ಏಳು ವರ್ಷದಿಂದ ಪ್ರತಿ ತಿಂಗಳು ಅವರಿಗೆ ಸಾಕಷ್ಟು ಕಾರ್ಯಕ್ರಮ, ಬಿಡುವಿಲ್ಲದ ಕಾರ್ಯಕ್ರಮ. ತಮ್ಮ ಒಂದು ಪ್ರಾಧ್ಯಾಪಕ ವೃತ್ತಿ ಅಂದ್ರೆ ಭಾಳ ಅದನ್ನ ಮಾಡ್ಕೊಂಡು ಬಂದ್ರೆ ಸಾಕಾಗಿರ್ತೈತಿ. ಎಂಟು ತಾಸು ಕಾಲೇಜಿನೊಳಗೆ ಭಾಳ ಕಠಿಣವಾದಂಥದ್ದು. ಅಲ್ಲಿ ಸಾಕಷ್ಟು ಒತ್ತಡ ಇರ್ತಾವ. ಈ ಕಾಲೇಜ್ ಒತ್ತಡ ಅದು ಆ ಯಾವ್ದಾರ ಒಂದು ಶಾಲೆ ಆಗಿದ್ರೆ ಆ ವಿಷಯ ಬೇರೆ. ಕಾಲೇಜ್ನೊಳಗೆ ಸಾಕಷ್ಟು ಹಲವಾರು ಕೆಲಸದ ಒತ್ತಡದೊಳಗೆ ಆಮೇಲೆ ಪಾಠ ಮಾಡೋದು ಹಿಡಿದ್ರು ಅವನ್ನೆಲ್ಲನೂ ಮಾಡಿಕೊಂಡು ಅದ್ರ ಜೊತೆಗೆ ಆಧ್ಯಾತ್ಮಿಕ ಒಂದು ಏನು ಬೆಳೆಸಿಕೊಂಡು ನಮ್ಮನ್ನೆಲ್ಲ ನಾವು ಮಾನವರಿದ್ದನ್ನು ಮಹಾದೇವನನ್ನಾಗಿ ಮಾಡಕೊಂಡಲ್ಲ ಆ ಡಾಕ್ಟರ್ ಯಶಿ ವಾಲಿ ಮಹಾರಾಜ್.